ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಚಲಿತ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಸಂಗ್ರಹಿಸಿ ಈ ವಿಡಿಯೋದಲ್ಲಿ ನೀಡಲಾಗಿದೆ. ಸ್ನೇಹಿತರೆ, ನಮ್ಮ ಪ್ರಚಲಿತ ಜ್ಞಾನದ ಕೊನೆಯ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ ಏನು ಮತ್ತು ಅದಕ್ಕೆ ಉತ್ತರವನ್ನು ಮತ್ತು ಯಾರು ಮೊದಲು ಕಾಮೆಂಟ್ ಮಾಡಿದ್ದಾರೆ ಎಂಬುದನ್ನು ನೋಡೋಣ. ಪ್ರಶ್ನೆ ಹೀಗಿದೆ: ಮೊಸರಿಗೆ ಹುಳಿ ರುಚಿಯನ್ನು ತಂದುಕೊಡುವುದಕ್ಕೆ ಕಾರಣವಾದ ಜೀವಾಣು ಯಾವುದು? ಮೊಸರಿಗೆ ಹುಳಿ ಬರುವುದಕ್ಕೆ ಕಾರಣ ಲ್ಯಾಕ್ಟೋಬ್ಯಾಸಿಲಿಯಸ್ ಅನ್ ಬಲ್ಗೇರಿಯಸ್ ಎಂಬತಕ್ಕಂತಹ ಜೀವಾಣುವಿಂದ ಮೊಸರಿಗೆ ಹುಳಿ ರುಚಿಯನ್ನು ತಂದುಕೊಡುತ್ತದೆ. ಸ್ನೇಹಿತರೆ, ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ನಮ್ಮ ಈ ವಿಡಿಯೋವನ್ನು ಕುರಿತು K M S all in one Kannada ಎಂಬತಕ್ಕಂಥವರು nice information ಎಂಬತಕ್ಕಂತಹ ಮೆಸೇಜನ್ನು ತಿಳಿಸಿರ್ತಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮೊದಲಿಗೆ ಸರಿಯಾದ ಉತ್ತರವನ್ನು ನೀಡಿರ್ತಕ್ಕಂಥವರು ಅಂದರೆ ನಂದಿನಿ ಶೆಟ್ಟಿ ಲ್ಯಾಕ್ಟೋಬ್ಯಾಸಿಲಸ್ ಎಂಬತಕ್ಕಂಥ ಉತ್ತರವನ್ನು ನೀಡಿರ್ತಾರೆ. ನಂತರ ಲಕ್ಷ್ಮಣ್ ಬೋರ್ಗವಿ ಎಂಬತಕ್ಕಂಥವರು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಅದೇ ರೀತಿಯಲ್ಲಿ ಶ್ರೀನಿಗೌಡ ಎಂಬತಕ್ಕಂಥವರು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಇದೇ ರೀತಿಯಲ್ಲಿ ಬಸವರಾಜ್ ಹೊಸಪೇಟೆ ಎಂಬತಕ್ಕಂಥವರು thanks for video ಎಂಬತಕ್ಕಂಥ ಮೆಸೇಜಿಂದ ನಮಗೆ ಪ್ರೋತ್ಸಾಹಿಸಿರ್ತಾರೆ. ಮತ್ತು ರೇಖಾ ಕೆ ಆರ್ ಎಂಬತಕ್ಕಂಥವರು ಸರಿಯಾದ ಉತ್ತರವನ್ನು ಲ್ಯಾಕ್ಟೋಬ್ಯಾಸಿಲಸ್ ಬ್ಯಾಕ್ಟೀರಿಯಾ ಎಂಬತಕ್ಕಂಥ ಸರಿಯಾದ ಉತ್ತರಗಳನ್ನು ನೀಡಿರ್ತಾರೆ. ಇದೇ ರೀತಿಯಲ್ಲಿ ಬೀರಲಿಂಗ ಸಿದ್ದಾಪುರ ಎಂಬತಕ್ಕಂಥವರು ಲ್ಯಾಕ್ಟೋಬ್ಯಾಸಿಲಿಯಸ್ ಎಂಬತಕ್ಕಂಥ ಸರಿಯಾದ ಉತ್ತರವನ್ನು ನೀಡಿರುತ್ತಾರೆ. ಉತ್ತರವನ್ನು ನೀಡಿದ ಮತ್ತು ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಸ್ನೇಹಿತರೆ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ವಿಡಿಯೋದಲ್ಲಿಯೂ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ನೀಡುತ್ತಾರೋ ಅವರ ಹೆಸರನ್ನು ನಮ್ಮ ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದ ಪ್ರಚಲಿತ ಘಟನೆಗಳ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಕೆಳಗಿನ ಯಾವ ವೈರಸ್ ಹಂದಿ ಜ್ವರಕ್ಕೆ ಕಾರಣವಾಗುತ್ತದೆ? Option A H one N one A, option B H one N one, option C H one A N one, option D H one A N one. ಸರಿಯಾದ ಉತ್ತರ ಆಯ್ಕೆ B H one N one. U S ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉತ್ತರ ಕೊರಿಯಾದ ನಾಯಕ ಕಿಮ್ ಜುಂಗ್ you ನಡುವೆ ನಡೆದ ಎರಡನೇ ಶೃಂಗಸಭೆಯು ಎಲ್ಲಿ ನಡೆಯಿತು ಎಂಬತಕ್ಕಂಥ ವಿಷಯವನ್ನು ತಿಳಿಸಬೇಕಾಗಿರ್ತದೆ. Option A Italy, option B France, option C Vietnam, option D Sweden. ಸರಿಯಾದ ಉತ್ತರ ಆಪ್ಷನ್ ಸಿ ವಿಯೆಟ್ನಾಂ. ಇದರ ಬಗ್ಗೆ ಸಂಕ್ಷಿಪ್ತ ವಿವರಣೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಉತ್ತರ ಕೊರಿಯಾದ ನಾಯಕ ಕಿಮ್ ಜುಂಗ್ you ನಡುವಿನ ಎರಡನೇ ಶೃಂಗಸಭೆಯು ವಿಯೆಟ್ನಾಂನಲ್ಲಿ ನಡೆಯಿತು. I C C ಭ್ರಷ್ಟಾಚಾರ ವಿರೋಧಿ ತನಿಖೆ ನಂತರ ಎರಡು ವರ್ಷಗಳ ಕಾಲ ನಿಷೇಧಕ್ಕೊಳಗಾದ ಮಾಜಿ ಶ್ರೀಲಂಕಾದ ಕ್ರಿಕೆಟ್ ನಾಯಕ ಯಾರು ಅಥವಾ dash? Option A Kumar Sangakkara, option B Mahela Jayawardene, option C Sanath Jayasuriya, option D Marvan Atapattu. ಸರಿಯಾದ ಉತ್ತರ ಆಪ್ಷನ್ ಸಿ ಸನತ್ ಜಯಸೂರ್ಯ. ಮಾಜಿ ಶ್ರೀಲಂಕಾದ ನಾಯಕ ಸನತ್ ಜಯಸೂರ್ಯ ಅವರನ್ನು I C C ಭ್ರಷ್ಟಾಚಾರ ವಿರೋಧಿ ಘಟಕದಿಂದ ಕ್ರಿಕೆಟ್ಗೆ ಸಂಬಂಧಿಸಿದ ಎಲ್ಲ ಚಟುವಟಿಕೆಗಳಿಂದ ಎರಡು ವರ್ಷಗಳ ಕಾಲ ನಿಷೇಧವನ್ನು ವಿಧಿಸಲಾಗಿದೆ.
ಡ್ಯಾಶ್ ಹೈಕೋರ್ಟ್ನ ನ್ಯಾಯಾಧೀಶರಾದ ವಾಲ್ಮೀಕಿ ಜೆ ಮೆಹ್ತಾ ಅವರು ನಿಧನರಾದರು. Option A Delhi High Court, option B Mumbai High Court, option C Hyderabad High Court, option D Patna High Court. ಹೃದಯಾಘಾತದಿಂದ ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶ ವಾಲ್ಮೀಕಿ ಜೆ ಮೆಹ್ತಾ ಅವರು ನಿಧನರಾದರು. ಅವರು ಏಪ್ರಿಲ್ ಹದಿನೈದು ಎರಡು ಸಾವಿರದ ಒಂಬತ್ತರಂದು ದೆಹಲಿ ಹೈಕೋರ್ಟ್ನ ನ್ಯಾಯಾಧೀಶರಾಗಿ ನೇಮಕಗೊಂಡಿರುತ್ತಾರೆ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ, ದೆಹಲಿ. ಸೂರ್ಯನ ಹೊರಗಿನ ವಾತಾವರಣವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಚೋರೋಸ್ಪಿಯರ್ಗಳು, option B star network, option C convective ವಲಯ, ಆಪ್ಷನ್ ಡಿ ಕರೋನಾ. ಸರಿಯಾದ ಉತ್ತರ ಆಪ್ಷನ್ ಡಿ ಕೊರೋನಾ. ಸೂರ್ಯನ ಹೊರಗಿನ ಪದರವನ್ನು ಕರೋನಾ ಅಥವಾ ಕಿರೀಟ ಎಂದು ಕರೆಯಲಾಗುತ್ತದೆ. ಕರೋನಾವು ತುಂಬ ತೆಳುವು ಮತ್ತು ಮಸುಕಾಗಿದ್ದು ಭೂಮಿಯಿಂದ ಗಮನಿಸುವುದು ತುಂಬ ಕಷ್ಟವಾಗಿರುತ್ತದೆ. ಎರಡನೆಯ ಅಡ್ವಾನ್ಸ್ ಎಸ್ಟಿಮೇಟ್ ಪ್ರಕಾರ ಭಾರತದ ಆಹಾರ ಧಾನ್ಯವು ಉತ್ಪಾದನೆಯಲ್ಲಿ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಬಹುಶಃ ಡ್ಯಾಶ್ ಮಿಲಿಯನ್ ಟನ್ಗಳಾಗಿರುತ್ತದೆ. ಆಪ್ಷನ್ ಎ ಮುನ್ನೂರ ಹನ್ನೆರಡು ಬಿಂದು ಐದು ನಾಲ್ಕು ಮಿಲಿಯನ್ ಟನ್ಗಳು, ಆಪ್ಷನ್ ಬಿ ಇನ್ನೂರ ಎಂಬತ್ತೊಂದು ಬಿಂದು ಮೂರು ಏಳು ಮಿಲಿಯನ್ ಟನ್ಗಳು, ಆಪ್ಷನ್ ಸಿ ನಾನ್ನೂರ ಏಳು ಬಿಂದು ಎರಡು ಆರು ಮಿಲಿಯನ್ ಟನ್ಗಳು, ಆಪ್ಷನ್ ಡಿ ನೂರ ತೊಂಬತ್ತೈದು ಬಿಂದು ನಾಲ್ಕು ಒಂದು ಮಿಲಿಯನ್ ಟನ್ಗಳು. ಕೃಷಿ ಸಚಿವಾಲಯದ ಎರಡನೇ ಮುಂಗಡ ಅಂದಾಜುಗಳು ಆಹಾರ ಧಾನ್ಯ ಉತ್ಪಾದನೆಯನ್ನು ಇನ್ನೂರ ಎಂಬತ್ತೊಂದು ಬಿಂದು ಮೂರು ಏಳು ದಶಲಕ್ಷ ಟನ್ಗಳಷ್ಟು ಮತ್ತು ಅಕ್ಕಿ ಉತ್ಪಾದನೆಯಲ್ಲಿ ನೂರ ಹದಿನೈದು ಬಿಂದು ಆರು ಸೊನ್ನೆ ದಶಲಕ್ಷ ಟನ್ಗಳಷ್ಟಿರುತ್ತದೆ. ಎರಡು ಸಾವಿರದ ಹದಿನೇಳು ಹದಿನೆಂಟರ ಇತ್ತೀಚಿನ ಅಥವಾ ನಾಲ್ಕನೇ ಮುಂಗಡ ಅಂದಾಜುಗಳಿಂದ ಎರಡು ಬಿಂದು ಮೂರು ಎಂಟರಷ್ಟು ಹೆಚ್ಚಾಗಿದೆ ಎಂಬತಕ್ಕಂಥದ್ದನ್ನು ಕೃಷಿ ಸಚಿವಾಲಯವು ತಿಳಿಸಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ, ಇನ್ನೂರ ಎಂಬತ್ತೊಂದು ಬಿಂದು ಮೂರು ಏಳು ದಶಲಕ್ಷ ಟನ್ಗಳು. ಇತ್ತೀಚೆಗೆ ಪ್ರಮುಖವಾದ ರಾಕ್ ಸಂಗೀತದ ಕಾರ್ಯಕ್ರಮವಾದ ರಾಕ್ the night ಅನ್ನು ಡ್ಯಾಶ್ ನೆಟ್ವರ್ಕ್ನವರು ಪ್ರಾರಂಭಿಸಿರುತ್ತಾರೆ ಎಂಬತಕ್ಕಂಥ ಪ್ರಶ್ನೆಯಾಗಿರುತ್ತದೆ. Option A Doordarshan, option B Sun Network, option C Star Network, option D N D T V. ದೂರದರ್ಶನವು rock the night ಎಂಬ ರಾಕ್ ಸಂಗೀತ ಕಾರ್ಯಕ್ರಮವನ್ನು ಪ್ರಾರಂಭಿಸಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಪಾಶ್ಚಾತ್ಯ ವಾಯು ಕಮಾಂಡ್ನ Air Officer Commanding in Chief ಆಗಿ ನೇಮಕಗೊಂಡವರು ಯಾರು ಎಂಬತಕ್ಕಂಥ ಪ್ರಶ್ನೆ. Option A Raghunath Nambiar, option B Suresh Yadav, option C Naresh Singh, option D Dinesh Karthik. Western Air Command Air Officer Commanding in Chief ಆಗಿ ರಘುನಾಥ್ ನಂಬಿಯಾರ್ ಅಧಿಕಾರವನ್ನು ವಹಿಸಿಕೊಂಡಿರುತ್ತಾರೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ, ರಘುನಾಥ್ ನಂಬಿಯಾರ್. ಅರುಣ್ ಜೇಟ್ಲಿ ಅವರು Mann Ki Baat a social revolution on radio ಎಂಬ ಶೀರ್ಷಿಕೆಯನ್ನು ಎಲ್ಲು ಬಿಡುಗಡೆ ಮಾಡಿದರು? ಆಪ್ಷನ್ ಎ ಹೊಸ ದೆಹಲಿ, option B Hyderabad, option C Mumbai, option D Chennai. Arun Jaitley ಅವರು Mann Ki Baat a social revolution on radio in New Delhi ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಬಿಡುಗಡೆ ಮಾಡಿರ್ತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನ್ಯೂ ಡೆಲ್ಲಿ ಅಥವಾ ಹೊಸ ದೆಹಲಿ.
ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐನೂರು ಸಿಕ್ಸ್ಗಳನ್ನು ಹೊಡೆದ ಮೊದಲ ಆಟಗಾರ ಯಾರು? Option A Chris Gayle, option B Tendulkar, option C Virat Kohli, option D Rahul Dravid. Chris Gayle ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಐನೂರು ಸಿಕ್ಸರ್ಗಳನ್ನು ಹೊಡೆದ ಮೊದಲ ಆಟಗಾರರಾಗಿರುತ್ತಾರೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಕ್ರಿಸ್ ಗೇಲ್. ಭಯೋತ್ಪಾದನೆಗೆ ಪೂರಕವಾದ ರಾಷ್ಟ್ರಗಳ ಪಟ್ಟಿಯಿಂದ ಡ್ಯಾಶ್ ಅನ್ನು ಬೇರ್ಪಡಿಸಲು ಬಿ ಸಿ ಸಿ ಐ ಮನವಿಯನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಅಥವಾ I C C ತಿರಸ್ಕರಿಸಿದೆ. Option A Afghanistan, option B Iran, option C Pakistan, option D Cuba. ಭಯೋತ್ಪಾದನೆಯನ್ನು ಬೆಂಬಲಿಸುವ ರಾಷ್ಟ್ರಗಳ ಪಟ್ಟಿಯಿಂದ ಪಾಕಿಸ್ತಾನವನ್ನು ಬೇರ್ಪಡಿಸಲು ಭಾರತ ಕ್ರಿಕೆಟ್ ನಿಯಂತ್ರಣ ಮಂಡಳಿಯ ಮನವಿಯನ್ನು international cricket council I C C ತಿರಸ್ಕರಿಸಿದೆ. ಆದ್ದರಿಂದ ಸರಿಯಾದ ಉತ್ತರ ಆಯ್ಕೆ ಸಿ ಆಗಿರುತ್ತದೆ, ಪಾಕಿಸ್ತಾನ. ಮೊದಲ ಇಂಡಿಯನ್ ಕ್ಷಿಪಣಿ ಸಿಸ್ಟಮ್ಸ್ ಅವಾರ್ಡ್ಸ್ ಎರಡು ಸಾವಿರದ ಹತ್ತೊಂಬತ್ತನ್ನು ಡ್ಯಾಶ್ ರವರು ಗೆದ್ದುಕೊಂಡಿದ್ದಾರೆ. Option A doctor G Satish Reddy D R D ಒನ ಅಧ್ಯಕ್ಷರು, ಆಪ್ಷನ್ ಬಿ ರಕ್ಷಣಾ ಸಚಿವ ನಿರ್ಮಲಾ ಸೀತಾರಾಮನ್, ಆಪ್ಷನ್ ಸಿ ರಕ್ಷಣಾ ಕಾರ್ಯದರ್ಶಿ Sanjay Mitra, option D R Mahadevan H A L ಅಧ್ಯಕ್ಷರು. ಸರಿಯಾದ ಉತ್ತರ option A doctor G S Satish Reddy. ನಿರ್ಮಾಣ ತಂತ್ರಜ್ಞಾನ ಭಾರತ ಎರಡು ಸಾವಿರದ ಹತ್ತೊಂಬತ್ತು ಎಕ್ಸ್ಪೋ ಕಮ್ ಸಮ್ಮೇಳನ ಎಲ್ಲಿ ನಡೆಯಿತು? Option A Lucknow, option B New Delhi, option C Kolkata, option D Mumbai. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಹತ್ತೊಂಬತ್ತರ ಮಾರ್ಚ್ ಎರಡು ಸಾವಿರದ ಇಪ್ಪತ್ತರಂದು ನಿರ್ಮಾಣ ತಾಂತ್ರಿಕ ವರ್ಷದಲ್ಲಿ ದೆಹಲಿಯ ನಿರ್ಮಾಣ ತಂತ್ರಜ್ಞಾನ ಭಾರತ ಎರಡು ಸಾವಿರದ ಹತ್ತೊಂಬತ್ತು ಎಕ್ಸ್ಪೋ ಕಮ್ ಸಮ್ಮೇಳನ ಘೋಷಿಸಿದರು. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ, ದೆಹಲಿ. ಯಾವ ಸಚಿವಾಲಯದಲ್ಲಿ ಟೀ ಬೋರ್ಡ್ ಕಾರ್ಯನಿರ್ವಹಿಸುತ್ತದೆ? ಆಪ್ಷನ್ ಎ ಆಮದು ಮತ್ತು ರಫ್ತು ಮಿನಿಸ್ಟ್ರಿ, ಆಪ್ಷನ್ ಬಿ ವಾಣಿಜ್ಯ ವ್ಯವಹಾರಗಳ ministry, option C ministry of commerce and industry, option D ministry of home affairs. Tea board ಸಾವಿರದ ಒಂಬೈನೂರ ಮೂರರಲ್ಲಿ ಚಹಾ ರಫ್ತಿನ ಮೇಲಿನ ಸೆಸ್ ವಿಧಿಸುವುದಕ್ಕೆ ಒದಗಿಸಲು ಜಾರಿಗೆ ಬಂದಾಗ ಟೀ ಬೋರ್ಡ್ ಹುಟ್ಟಿಕೊಂಡಿತು. ಪ್ರಸ್ತುತ ಟೀ ಬೋರ್ಡ್ ಅನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರ ಏಪ್ರಿಲ್ ಒಂದರಂದು ಟೀ ಆಕ್ಟ್ ಸಾವಿರದ ಒಂಬೈನೂರ ಐವತ್ಮೂರರ ಸೆಕ್ಷನ್ ನಾಲ್ಕರ ಅಡಿಯಲ್ಲಿ ಸ್ಥಾಪಿಸಲಾಯಿತು. ಟೀ ಬೋರ್ಡ್ ಸಚಿವಾಲಯ ವಾಣಿಜ್ಯ ಮತ್ತು ಕೈಗಾರಿಕೆಗಳ ಅಡಿಯಲ್ಲಿ ಬರುವುದರಿಂದ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿರುತ್ತದೆ. ಟೀ ಬೋರ್ಡ್ನ ಚೇರ್ಮನ್ ಆಗಿ ಮರು ನೇಮಕಗೊಂಡವರು ಯಾರು? Option A P K Bezbaruah, option B Ramen Deka, option C P Nagarajan, option D Tapan Kumar Sen. ವಾಣಿಜ್ಯ ಮತ್ತು ಇಂಡಸ್ಟ್ರೀಸ್ ಸಚಿವಾಲಯವು ಪಿ ಕೆ ಬೆಜ್ಬಾರವರನ್ನು ಎರಡನೇ ಬಾರಿಗೆ ಟೀ ಬೋರ್ಡ್ನ ಅಧ್ಯಕ್ಷರಾಗಿ ಪುನಃ ಅಂದರೆ ಮರು ನೇಮಕ ಮಾಡಿಕೊಂಡಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ.
ರಾಷ್ಟ್ರೀಯ ಭದ್ರತಾ ಮಂಡಳಿಯ ಸಭೆಗೆ ಯಾರು ನೇತೃತ್ವವನ್ನು ವಹಿಸುತ್ತಾರೆ? Option A Shri Narendra Modi, option B Shri Arun Jaitley, option C Vikram Singh, option D Dinesh Gupta. ರಾಷ್ಟ್ರೀಯ ಭದ್ರತಾ ಮಂಡಳಿಯ ಸಭೆಯಲ್ಲಿ ಶ್ರೀ ನರೇಂದ್ರ ಮೋದಿ ನೇತೃತ್ವ ವಹಿಸಿದ್ದಾರೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ, ನರೇಂದ್ರ ಮೋದಿ ಅವರು. ಮುಂಬೈ ಮೆಟ್ರೋನ ಎರಡು ಸಾಲುಗಳು ಅಥವಾ ಟೂ ಲೈನ್ಸನ್ನು ಕಾರ್ಯಾಚರಿಸಲು ಕೇಂದ್ರ ಮತ್ತು ಎ ಡಿ ಬಿ ಒಂದು ಸಾಲಕ್ಕೆ ಸಹಿ ಒಪ್ಪಂದವನ್ನು ಮಾಡಿಕೊಂಡಿರ್ತಾರೆ. ಅದು ಎಷ್ಟಕ್ಕೆ ಎಂಬುದನ್ನು ತಿಳಿಸಬೇಕಾಗಿರುತ್ತದೆ. ಆಪ್ಷನ್ ಎ ಒಂಬೈನೂರ ಇಪ್ಪತ್ತಾರು, ಆಪ್ಷನ್ ಬಿ ಎಂಟುನೂರ ಐವತ್ತು, ಆಪ್ಷನ್ ಸಿ ಆರುನೂರ ಎಂಬತ್ತು, ಆಪ್ಷನ್ ಡಿ ಐನೂರ ಇಪ್ಪತ್ತು. ಕೇಂದ್ರ ಮತ್ತು ಎ ಡಿ ಬಿ ಒಂಬೈನೂರ ಇಪ್ಪತ್ತಾರು ಮಿಲಿಯನ್ ಸಾಲದ ಒಪ್ಪಂದಕ್ಕೆ ಮುಂಬೈ ಮೆಟ್ರೋದ ಎರಡು ಸಾಲುಗಳನ್ನು ನಿರ್ಮಿಸಲು ಒಂದು ಒಪ್ಪಂದವನ್ನು ಸಹಿಯನ್ನು ಮಾಡಿರುತ್ತವೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಒಂಬೈನೂರ ಇಪ್ಪತ್ತಾರು ಮಿಲಿಯನ್. ಕೆಳಗಿನ ಯಾವ ಸಂಸ್ಥೆಯು ಸ್ಕೋಚ್ ಪ್ರಶಸ್ತಿ ಎರಡು ಸಾವಿರದ ಹದಿನೆಂಟನ್ನು ಗೆದ್ದುಕೊಂಡಿದೆ? ಆಪ್ಷನ್ ಎ ಒರಿಸ್ಸಾ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ಆಪ್ಷನ್ ಬಿ ತಮಿಳುನಾಡು ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ಆಪ್ಷನ್ ಸಿ ಆಂಧ್ರ ಪ್ರದೇಶ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ, ಆಪ್ಷನ್ ಡಿ ಕೇರಳ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ. ಒರಿಸ್ಸಾ ರಾಜ್ಯವು ಎಸ್ಕೋಚ್ ಅವಾರ್ಡ್ ಎರಡು ಸಾವಿರದ ಹದಿನೆಂಟನ್ನು ಗೆದ್ದುಕೊಂಡಿರ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಒರಿಸ್ಸಾ. ಸತತ ಮೂರನೇ ಬಾರಿಗೆ I C C cricket ಸಮಿತಿಯ ಅಧ್ಯಕ್ಷರಾಗಿ ಮರು ನೇಮಕಗೊಂಡವರು ಯಾರು? Option A Stephen Fleming, option B Anil Kumble, option C Graeme Smith, option D Ricky Ponting. ಮಾಜಿ ಭಾರತೀಯ ಕ್ರಿಕೆಟಿಗ ಅನಿಲ್ ಕುಂಬ್ಳೆ ಸತತ ಮೂರನೇ ಬಾರಿಗೆ I C C cricket ಸಮಿತಿಯ ಅಧ್ಯಕ್ಷರಾಗಿರುತ್ತಾರೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಅನಿಲ್ ಕುಂಬ್ಳೆ. ಹೊಸ ಏಳು ಬಿಂದು ಐದು ಲಕ್ಷ ಎ ಕೆ ಎರಡು ಸಾವಿರದ ಮೂರು ರೈಫಲ್ಸ್ ಭಾರತ ಮತ್ತು ರಷ್ಯಾ ಜಂಟಿ ಉದ್ಯಮವನ್ನು ಡ್ಯಾಶ್ನಲ್ಲಿ ಉತ್ಪಾದಿಸಲಾಗುವುದು. Option A Dum Dum Kolkata, option B Hazratpur Firozabad, option C Avadi Chennai, option D Korwa Amethi. ಸರಿಯಾದ ಉತ್ತರ ಆಪ್ಷನ್ ಡಿ ಕೋರ್ವಾದ ಅಮೇಥಿಸ್ನಲ್ಲಿ. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? Option A Dinesh Kumar, option B Bhagwan Lal Sahni, option C Sudarshan Raj, option D Prakash Kumar. ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷರಾಗಿ ಭಗವಾನ್ ಲಾಲ್ ಸಾಹ್ನಿ ಅವರನ್ನು ನೇಮಕ ಮಾಡಲಾಗಿದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ, ಭಗವಾನ್ ಲಾಲ್ ಸಾಹ್ನಿ.
ಕೆಳಗಿನವುಗಳಲ್ಲಿ ಯಾವುದು ಟಿ ಎನ್ ಸರ್ಕಾರದಿಂದ ಅತ್ಯುತ್ತಮ ಬ್ಯಾಂಕ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ? Option A Indian Bank, option B Canara Bank, option C Central Bank of India, option D Union Bank of India. ಮಹಿಳಾ ಸ್ವಸಹಾಯ ಗುಂಪುಗಳ ಅಗತ್ಯತೆಗಳನ್ನು ಪೂರೈಸಲು ತಮಿಳುನಾಡು ಸರ್ಕಾರ ಭಾರತೀಯ ಬ್ಯಾಂಕ್ಗೆ ಅಂದರೆ ಇಂಡಿಯನ್ ಬ್ಯಾಂಕ್ಗೆ ಅತ್ಯುತ್ತಮ ಬ್ಯಾಂಕ್ ಪ್ರಶಸ್ತಿಯನ್ನು ನೀಡಿತು. ಆದ್ದರಿಂದ ಸರಿಯಾದ ಉತ್ತರ ಆಯ್ಕೆ ಎ ಆಗಿರುತ್ತದೆ, ಇಂಡಿಯನ್ ಬ್ಯಾಂಕ್. ಭಾರತದ ಮೊದಲ ರಾಜಧಾನಿ ಎಕ್ಸ್ಪ್ರೆಸ್ ರೈಲು ಯಾವುದು ಇತ್ತೀಚೆಗೆ ಗೋಲ್ಡನ್ ಜೂಬ್ಲಿಯನ್ನು ಆಚರಿಸಿರುತ್ತದೆ? Option A Swarna Jayanti Rajdhani Express, option B Howrah Rajdhani Express, option C Bhubaneswar Rajdhani Express, option D Patna Rajdhani Express. ಇತ್ತೀಚೆಗೆ ಕೋಲ್ಕತ್ತಾದ ಹೌರಾ ರಾಜಧಾನಿ ಎಕ್ಸ್ಪ್ರೆಸ್ ಮೊದಲ ಗೋಲ್ಡನ್ ಜೂಬ್ಲಿಯನ್ನು ಆಚರಿಸಿಕೊಂಡಿರುತ್ತದೆ. ಇದು ಭಾರತೀಯ ರೈಲ್ವೆಯು ಪರಿಚಯಿಸಿದ ಮೊಟ್ಟ ಮೊದಲ ಸಂಪೂರ್ಣ ಹವಾನಿಯಂತ್ರಿತ ರೈಲು ಇದಾಗಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತದೆ. ಪ್ರಧಾನಿ ನರೇಂದ್ರ ಮೋದಿ ಎಲ್ಲ ರೀತಿಯ ಪ್ರಯಾಣಕ್ಕಾಗಿ ಸ್ಥಳೀಯವಾಗಿ ಅಭಿವೃದ್ಧಿ ಹೊಂದಿದ ಒನ್ ನೇಷನ್ ಒನ್ ಕಾರ್ಡ್ ಅನ್ನು ಪ್ರಾರಂಭಿಸಿದರು. ಎನ್ ಸಿ ಎಂ ಸಿಗೆ ಸಂಕ್ಷಿಪ್ತ ರೂಪ ಏನು? Option A National Card for Mobility Connection, option B Nationwide ಸಾಮಾನ್ಯ ಮೊಬೈಲ್ ಕಾರ್ಡ್, ಆಪ್ಷನ್ ಸಿ ರಾಷ್ಟ್ರೀಯ ಸಂಪರ್ಕ metro card, option D National Common Mobility Card. ಅಹಮದಾಬಾದ್ನಲ್ಲಿ ಅಹಮದಾಬಾದ್ metro ರೈಲು ಸೇವೆಯ ಮೊದಲ ಹಂತವನ್ನು ಉದ್ಘಾಟಿಸಿದ ಪ್ರಧಾನಿಯವರು ನರೇಂದ್ರ ಮೋದಿ ದೇಶೀಯವಾಗಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರೀಯ ಸಾಮಾನ್ಯ ಮೊಬಿಲಿಟಿ ಕಾರ್ಡ್ ಅಥವಾ ಎ ಎನ್ ಸಿ ಎಂ ಸಿಯನ್ನು ಆರಂಭಿಸಿದರು. ಆದ್ದರಿಂದ ಸರಿಯಾದ ಉತ್ತರ ಆಯ್ಕೆ ಡಿ ಆಗಿರುತ್ತದೆ. ಅಸ್ಸಾಂನಲ್ಲಿ ಬೋಲ್ಡ್ ಕ್ವಿಟ್ ಯೋಜನೆಯನ್ನು ಯಾರು ಪ್ರತಿಷ್ಠಾಪಿಸಿದ್ದಾರೆ? Option A Rajnath Singh, option B Shri Suresh Sharma, option C Arun Jaitley, option D Shri Prakash Javadekar. Shri Rajnath Singh ಅಸ್ಸಾಂನಲ್ಲಿ ಬೋಲ್ಡ್ ಕ್ವಿಟ್ ಯೋಜನೆಯನ್ನು ಉದ್ಘಾಟಿಸಿರುತ್ತಾರೆ. ಆದ್ದರಿಂದ ಸರಿಯಾದ ಉತ್ತರ option A Rajnath Singh. Global Consumer Confidence ಸರ್ವೆಯಲ್ಲಿ ಯಾವ ದೇಶವು ಅಗ್ರಸ್ಥಾನ ಪಡೆದಿದೆ? Option A India, option B Pakistan, option C Saudi Arabia, option D Indonesia. Global Consumer Confidence ಸಮೀಕ್ಷೆಯಲ್ಲಿ ಭಾರತವು ಅಗ್ರಸ್ಥಾನವನ್ನು ಪಡೆದಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಇಸ್ರೋ ಶಾಲೆಯ ಮಕ್ಕಳಿಗಾಗಿ ಡ್ಯಾಶ್ ಕಾರ್ಯಕ್ರಮವನ್ನು ಪ್ರಾರಂಭಿಸಿರುತ್ತದೆ. ಆಪ್ಷನ್ ಎ ಯುವ ವಿಜ್ಞಾನಿ ಕಾರ್ಯಕ್ರಮ, option B Mega Tropics, option C INSAT three D R, option D G SAT eleven mission. ISRO ಶಾಲೆಯ ಮಕ್ಕಳಿಗಾಗಿ ಯುವ ವಿಜ್ಞಾನ್ ಕಾರ್ಯಕ್ರಮವನ್ನು ಪ್ರಾರಂಭಿಸಿರುತ್ತದೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ.
ವಿಯೆಟ್ನಾಂಗೆ ಭಾರತದ ರಾಯಭಾರಿಯಾಗಿ ನೇಮಕಗೊಂಡವರು ಯಾರು? Option A Pranay Kumar Verma, option B Dinesh Sharma, option C Vivek Chopra, option D Narayana. ವಿಯೆಟ್ನಾಂಗೆ ಭಾರತದ ರಾಯಭಾರಿಯಾಗಿ ಪ್ರಣಯ್ ಕುಮಾರ್ ವರ್ಮಾ ನೇಮಕಗೊಂಡಿದ್ದಾರೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತದೆ. ಇನ್ನು ನೀವು ಕೇಳಿದ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ: ಮನುಷ್ಯರಿಗೆ ಕಚ್ಚಿದ ಬಳಿಕ ದುಂಬಿಗಳು ಸಾಯುವುದೇಕೆ ಎಂಬತಕ್ಕಂಥ ಪ್ರಶ್ನೆಯನ್ನು ಕೇಳಿರ್ತೀರಿ. ಅದಕ್ಕೆ ಸರಿಯಾದ ಉತ್ತರವನ್ನು ನೀಡುವ ಪ್ರಯತ್ನವನ್ನು ಮಾಡಿರ್ತೇನೆ. ಜೇನುನೊಣ ಅಥವಾ ದುಂಬಿಯು ಕಚ್ಚುವಾಗ ಆಗುವ ಅಸಹನೀಯ ವೇದನೆ ಅದನ್ನು ಅನುಭವಿಸಿದವರಿಗೆ ಮಾತ್ರ ಗೊತ್ತಾಗುತ್ತದೆ. ಅಷ್ಟರ ಮಟ್ಟಿಗೆ ನೋವಿರುತ್ತದೆ. ಆ ಕಡಿತ ದುಂಬಿಯ ಕೊಂಡಿಯಲ್ಲಿರುವ ಮೂರು ಗಟ್ಟಿಯಾದ ಮತ್ತು ಹರಿತವಾದ ಬ್ಲೇಡ್ಗಳಿವೆ. ಈ ಬ್ಲೇಡುಗಳು ನೋಡಲು ತಂತಿಯ ಬೇಲಿಯಂತಿರುತ್ತದೆ. ದುಂಬಿಯು ದಾಳಿ ಮಾಡುವಾಗ ತನ್ನ ದೇಹವನ್ನು ಬಾಗಿಸುತ್ತದೆ ಮತ್ತು ಕೊಂಡಿಯನ್ನು ಎದುರಿರುವವರಿಗೆ ಬಲವಾಗಿ ಚುಚ್ಚುತ್ತದೆ. ಈ ಹರಿತವಾದ ಬ್ಲೇಡ್ ಎದುರಿಗಿದ್ದ ವ್ಯಕ್ತಿಯ ಚರ್ಮಕ್ಕೆ ಬಲವಾಗಿ ತಳ್ಳಲ್ಪಡುತ್ತದೆ. ಬಳಿಕ ದುಂಬಿಯು ಕೊಂಡಿಯನ್ನು ಹೊರಗೆ ತಳ ಎಳೆದುಕೊಳ್ಳಲು ನೋಡುತ್ತದೆ. ಈ ಪ್ರಕ್ರಿಯೆಯಲ್ಲಿ ಅದರ ಹೊಟ್ಟೆಯಿಂದ ಬರುವ ನೀರು ಅದರ ಮರಣಕ್ಕೆ ಕಾರಣವಾಗುತ್ತದೆ. ದುಂಬಿಯ ಕೊಂಡಿಯಲ್ಲಿ ಒಂದು ರೀತಿಯ ಆಸಿಡ್ ಇರುತ್ತದೆ. ಇದುವೇ ಅತೀವ ನೋವನ್ನುಂಟು ಮಾಡುತ್ತದೆ. ಈ ನೋವಿನಿಂದ ಪಾರಾಗಲು ವ್ಯಕ್ತಿಯು ಕ್ಷಾರೀಯ ವಸ್ತು ಅಂದರೆ ಸಾಬೂನನ್ನು ಬಳಸಿದರೆ ಉತ್ತಮ. ಸ್ನೇಹಿತರೆ, ಇನ್ನು ನಿಮಗಿದು ಗೊತ್ತೇ ವಿಭಾಗವನ್ನು ನೋಡೋಣ. ಅಂದರೆ ಸಿಂಪಲ್ ಇನ್ಫಾರ್ಮೇಷನ್. ಈಜಬಲ್ಲ ಆದರೆ ಹಾರಲಾಗದ ಒಂದೇ ಹಕ್ಕಿ ಅಂದರೆ ಪೆಂಗ್ವಿನ್. ನಿಮ್ಮ ದೇಹ ಪ್ರತಿ ಸೆಕೆಂಡ್ಗೆ ಹದಿನೈದು ದಶಲಕ್ಷ ಕೆಂಪು ರಕ್ತ ಕಣಗಳನ್ನು ಕೊಲ್ಲುತ್ತದೆ. ಇದಕ್ಕೆ ಇದರಿಂದ ನೀವೇನು ಹೆದರಬೇಕಾಗಿಲ್ಲ, ಅಷ್ಟೇ ರಕ್ತ ಕಣಗಳನ್ನು ಉತ್ಪಾದಿಸುತ್ತದೆ. ವಿಶ್ವದಲ್ಲಿ ಆಯತಾಕಾರವಾದ ಧ್ವಜ ಹೊಂದಿರುವ ದೇಶ ಅಂದರೆ ನೇಪಾಳ ಮಾತ್ರ. ಕರಡಿಗಳಿಗೆ ನಲವತ್ತೆರಡು ಹಲ್ಲುಗಳಿವೆಯಂತೆ. ಜಗತ್ತಿನಲ್ಲಿ ಅತಿ ಹೆಚ್ಚು ಬಳಕೆಯಾಗುತ್ತಿರುವ ಹೆಸರು ಯಾವುದಪ್ಪ ಅಂದರೆ ಮೊಹಮ್ಮದ್ ಅಂತೆ. ಸ್ನೇಹಿತರೆ, ಪ್ರತಿಯೊಂದು ವಿಡಿಯೋದಲ್ಲಿಯೂ ನಿಮಗೋಸ್ಕರ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲಿಯೂ ಒಂದು ಪ್ರಶ್ನೆಯನ್ನು ಕೇಳಲಾಗಿರುತ್ತದೆ. ಪ್ರಶ್ನೆ: ನ್ಯಾನೋ ವಿಜ್ಞಾನದಲ್ಲಿ ಎಂ ಟೆಕ್ ಆರಂಭಿಸಿದ ಕರ್ನಾಟಕದ ಮೊದಲ ವಿಶ್ವವಿದ್ಯಾಲಯ ಯಾವುದು ಎಂಬತಕ್ಕಂಥ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಸರಿಯಾದ ಉತ್ತರವನ್ನು ತಿಳಿಸುತ್ತಾರೋ ಅಂಥವರ ಹೆಸರನ್ನು ನಮ್ಮ ಮುಂದಿನ ಪ್ರಚಲಿತ ಜ್ಞಾನಕ್ಕೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಬಹುದು. ಮತ್ತು ಸ್ನೇಹಿತರೆ, ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇಂತಹ ಯಾವುದೇ ಒಂದು ಹೊಸ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದ ತಕ್ಷಣ ನೀವು ನೋಡಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡುವುದರ ಮಾಡಿಕೊಳ್ಳುವುದರ ಮೂಲಕ ಮತ್ತು ಅದರ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಬಟನನ್ನು ಒತ್ತುವುದರ ಮೂಲಕ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕನ್ನು ನೀಡುವುದರ ಮೂಲಕ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹಿಸಬಹುದು. ಧನ್ಯವಾದಗಳು ಸ್ನೇಹಿತರೆ.